ದೇವಿ ದೇವಸ್ಥಾನ, ಆನಂದನಗರ, ಆಶ್ರಮ ರಸ್ತೆ, ವಿಜಯಪುರ. 14ನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಗುರುವಾರ ದಾನಮ್ಮ ದೇವಿಗೆ ಬೆಳಗ್ಗೆ 5 ಗಂಟೆಗೆ ರುದ್ರಾಭಿಷೇಕ ಕಾರ್ಯಕ್ರಮ ಜರುಗ್ತಾ ಇತ್ತು. ಅದಾದ ನಂತರ ಗೋಪೂಜೆ, ಧರ್ಮ ಧ್ವಜಾರೋಹಣ, ಅದಾದ ನಂತರ ದಾನಮ್ಮ ದೇವಿ ಸ್ಥಾನದಲ್ಲಿ ಹೋಮ ಹವನ ಪೂಜೆ ಕಾರ್ಯಕ್ರಮ ಆಯಿತು. ಈಗ ಮಧ್ಯಾಹ್ನ 3 ಗಂಟೆಗೆ ಮಲ್ಲಿಕಾರ್ಜುನ ನಗರದ ಶಿವಾಲಯ ದೇವಸ್ಥಾನದಿಂದ ಅಮ್ಮನ ಪಾಲ್ಕಿ ಉತ್ಸವ ದಾನಮ್ಮ ದೇವಿ ದೇವಸ್ಥಾನದವರೆಗೆ ಸಕಲ ವಾದ್ಯ ವೃಂದದೊಂದಿಗೆ ಆಗಮಿಸ್ತಾ ಇದೆ. ಅದೇ ರೀತಿಯಾಗಿ ಸಾಯಂಕಾಲ 6:30ಕ್ಕೆ ದಾನಮ್ಮ ದೇವಿಯ 14ನೇ ವರ್ಷದ ಕಾರ್ತಿಕ ದೀಪೋತ್ಸವ ಜರುಗ್ತಾ ಇದೆ. ಈ ಕಾರ್ತಿಕ ದೀಪೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನ ಮಠ ಸಿರಿಸಿ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳು, ಅಧ್ಯಕ್ಷ ಗುರು ಜ್ಞಾನ ಯೋಗಾಶ್ರಮ ಮತ್ತು ಆನಂದ ದೇವರು, ನಿಯೋಜಿತ ಉತ್ತರಾಧಿಕಾರಿಗಳು, ಓಲೆ ಮಠ, ಜಮಖಂಡಿ ತಾಲೂಕು. ಹಾಗೂ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ, ವಿಜಯಪುರ ಜಿಲ್ಲೆಯ ಸಂಸದರು ಆಗಮಿಸ್ತಾ ಇದ್ದಾರೆ. ಮತ್ತು ಇವತ್ತಿನ ದಿವಸ ಪುರಾಣ ಮಹಾಮಂಗಲೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಅದೇ ರೀತಿಯಾಗಿ ನಾಳೆ ಶುಭ ಶುಕ್ರವಾರ 5001 ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಕಳೆದ 13 ವರ್ಷಗಳಿಂದ ಜರುಗ್ತಾ ಇದೆ. ಈ ಬಾರಿ 14ನೇ ವರ್ಷ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ನಾಳೆ ಬೆಳಗ್ಗೆ 11 ಗಂಟೆಗೆ ದೇವಸ್ಥಾನದ ಆವರಣದಲ್ಲಿ ಜರುಗ್ತಾ ಇದೆ.